ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ಮಾನಸಿಕ ಆರೋಗ್ಯದ ವಿಷಯದಲ್ಲಿ ಮೌನದ ಪಾತ್ರ ಮಹತ್ವದ್ದು, ಬಹಳ ಮುಖ್ಯವಾದ್ದು. ಮೌನವಾಗಿರೋದು ನಮ್ಮ ಮನಸ್ಸನ್ನು ವಿಶ್ರಾಂತಿಗೊಳಿಸಲಿಕ್ಕೆ ನೆರವಾಗ್ತದೆ, ಮತ್ತು ರಿಜುವಿನೇಟ್ ಮಾಡಲಿಕ್ಕೆ, ಅಂದರೆ ಪುನಶ್ಚೇತನಗೊಳಿಸಲಿಕ್ಕೆ ನೆರವಾಗ್ತದೆ. ಮತ್ತು ನಮ್ಮ ಆಲೋಚನೆಗಳನ್ನು ಮತ್ತು ಭಾವನೆಗಳನ್ನು ಸರಿಯಾಗಿ ರಿಫ್ಲೆಕ್ಟ್ ಮಾಡೋದಕ್ಕೆ ನೆರವಾಗುವುದು ಅಂತಂದರೆ ಅದು ನಮ್ಮ ಮೌನ. ಈಗ ವ್ಯಕ್ತಿಗಳು ದೈಹಿಕವಾಗಿ ಕೆಲಸದಲ್ಲಿ ತೊಡಗಿರಲಿ ತೊಡಗದೇ ಇರಲಿ, ಮನಸ್ಸಂತೂ ಸದಾ ಆಕ್ಟಿವ್ ಆಗೇ ಇರುತ್ತೆ, ಕೆಲಸ ಮಾಡ್ತಾನೇ ಇರುತ್ತೆ. ಅದಕ್ಕೆ ಆಲೋಚನೆ ಮಾಡಲಿಲ್ಲ ಅಂದರೆ ತಾನು ಸತ್ತೇ ಹೋಗ್ತೀನಿ ಅನ್ನೋಷ್ಟು ಭಯ ಮನಸ್ಸಿಗೆ. ತಾನು ಜೀವಂತವಾಗಿದ್ದೇನೆ ಅನ್ನೋದನ್ನ ಖಾತ್ರಿ ಪಡಿಸ್ಕೊಳ್ಳೋದಕ್ಕೆ ಮನಸ್ಸು ಒಂದಲ್ಲ ಒಂದು ಆಲೋಚನೆ ಮಾಡ್ಕೊಂಡೇ ಇರುತ್ತೆ. ಹಿಂದಿಂದ್ರ ಬಗ್ಗೆನೋ ಅಥವಾ ಮುಂದಿಂದ್ರ ಬಗ್ಗೆನೋ, ಇರೋದ್ರ ಬಗ್ಗೆನೋ ಇಲ್ಲದೆ ಇರೋದ್ರ ಬಗ್ಗೆನೋ ಒಟ್ಟಿನಲ್ಲಿ ಆಲೋಚನೆ ಮಾಡ್ಕೊಂಡಿರ್ಬೇಕು. ಅದೇ ಮನಸ್ಸಿನ ಒಂದು ಇದು. ಈ ಆಲೋಚನೆಗಳು ಭಾವನೆಗಳನ್ನ ಹುಟ್ಟಿಸ್ತಾ ಇರ್ತವೆ. ಪ್ರತಿ ಆಲೋಚನೆಗಳು ಕೂಡ ಭಾವನೆಗಳನ್ನ ಹುಟ್ಟಿಸ್ತಾ ಇರ್ತದೆ. ಮಾಡೋ ಆಲೋಚನೆಗಳ ಅಥವಾ ಮಾಡಿಕೊಳ್ಳುವ ನೆನಪುಗಳ ಆಧಾರದಲ್ಲಿ ಏನಾಗ್ತಾ ಇರ್ತದೆ? ಸಂತೋಷ ಆಗ್ಬೋದು, ದುಃಖ ಆಗ್ಬೋದು, ಬೇಸರ ಆಗ್ಬೋದು, ಜಿಗುಪ್ಸೆ ಆಗ್ಬೋದು, ಕೋಪ, ಅಸಹನೆ, ಅನುಮಾನ, ಅಪಮಾನ, ಸೇಡು, ಕರುಣೆ, ಎಂಥದ್ದು ಒಟ್ಟಿನಲ್ಲಿ ಆಲೋಚನೆಗಳ ಅನುಸಾರವಾಗಿ ಭಾವನೆಗಳು ಹುಟ್ಟುತ್ತಾನೇ ಇರ್ತವೆ. ಆಯಾಯ ಭಾವನೆಗಳ ಪ್ರಭಾವ ಇರ್ತದಲ್ಲ, ಆ ಭಾವನೆಗಳು ಹೆಂಗಿರ್ತವೋ ಅವುಗಳ ಸ್ವರೂಪದಿಂದ ಮೆದುಳಿನ ಮೇಲೇನೂ ಕೂಡ ಪ್ರಭಾವ ಬೀರ್ತಾ ಇರ್ತದೆ. ಅಂದ್ರೆ ಭಾವನೆಗಳ ಸ್ವರೂಪದ ಆಧಾರದಲ್ಲಿ ಮೆದುಳಿನ ಮೇಲೆ ಪ್ರಭಾವ ಬೀರ್ತಾ ಇರ್ತದೆ. ಇಂತಹ ಭಾವನೆಗಳು ಒಂದೇ ಸಮನೆ ಉಂಟಾಗ್ತಾ ಇರೋ ಕಾರಣದಿಂದ ಮಾನಸಿಕವಾಗಿ ಆಯಾಸ ಆಗತ್ತೆ, ಸ್ಟ್ರೆಸ್ ಆಗತ್ತೆ, ಆಂಗ್ಸೈಟಿ, ಆತಂಕ ಉಂಟಾಗ್ತಾ ಹೋಗತ್ತೆ. ಆಮೇಲೆ ಇದು ಸುಮ್ಮನೆ ಹಿಂಗೆ ಪಾಸ್ ಆಗಲ್ಲ, ಸುಮ್ಮನೆ ಹಿಂಗೆ ಅದು ಬಂತು ಇದು ಬಂತು ಆ ಥರ ಹೋಗೋದಿಲ್ಲ. ಅದು ಅವುಗಳು ಒಂದರಲ್ಲೊಂದು ಹೆಣೆದುಕೊಂಡು ಇರ್ತವೆ, ಒಂದಕ್ಕೊಂದು ಹೆಣೆದುಕೊಂಡು ತುಂಬ ಕನ್ಫ್ಯೂಸಿಂಗ್ ಆಗಿರ್ತವೆ, ಗೊಂದಲಮಯವಾಗಿರ್ತದೆ. ಅದರೊಟ್ಟಿಗೆ ಭಯ ಆಗ್ಬೋದು, ಅಥವಾ ಕ್ಲಾರಿಟಿ ಇಲ್ಲದೆ ಮೇಲ್ಮೇಲೆ ಮಟ್ಟದಲ್ಲಿ ವಿಷಯಗಳ ವಸ್ತುಗಳನ್ನ ಗಮನಿಸ್ಕೊಂಡು ಏನೋ ಒಂದು ಜಜ್ಮೆಂಟಲ್ ಆಗಿರಬಹುದು, ತೀರ್ಮಾನಕ್ಕೆ ಬಂದ್ಬಿಡೋದು, ಅಥವಾ ಉತ್ತಮ ಗುಣಮಟ್ಟದ ಗ್ರಹಿಕೆ ಸಾಧ್ಯ ಆಗದೇ ಇರಬಹುದು, ಅಥವಾ ನಿರ್ಣಯಗಳನ್ನ ತೆಗೆದುಕೊಳ್ಳೋದ್ರಲ್ಲಿ ಹಿನ್ನಡೆ ಆಗಬಹುದು, ಅಥವಾ ತಪ್ಪಾಗಿರೋ ನಿರ್ಣಯಗಳನ್ನ ಅಥವಾ ನಿರ್ಧಾರಗಳನ್ನ, ತಪ್ಪಾಗಿರೋ ನಿರ್ಧಾರಗಳನ್ನ ತಗೊಳ್ಬಹುದು. ಇವೆಲ್ಲವೂ ಕೂಡ ಆಗ್ತಾ ಇರ್ತದೆ. ಈ ಆಲೋಚನೆಗಳು, ಆಲೋಚನೆಗಳ ಮೂಲಕ ಭಾವನೆಗಳು, ಭಾವನೆಗಳು ಬೀರುವ ಪ್ರಭಾವಗಳು ಇವುಗಳಿಂದ. ಹಾಗಾಗಿ ಮನಸ್ಸು ನಿರಾಳವಾಗಿ ಮತ್ತೆ ಸ್ಪಷ್ಟವಾಗಿ ಈ ವಸ್ತು ವಿಷಯಗಳನ್ನ ಪಾರದರ್ಶಕವಾಗಿ, ಅಂದ್ರೆ ಟ್ರಾನ್ಸ್ಪರೆಂಟ್ ಆಗಿ ನೋಡಬೇಕು ಅಂತಂದ್ರೆ ಅಥವಾ ಗ್ರಹಿಸಬೇಕು ಅಂತಂದ್ರೆ ಮೌನದ ಅಭ್ಯಾಸ ಬಹಳ ಮುಖ್ಯವಾದದ್ದು. ಮನಸ್ಸು ಮೌನದ ಅಭ್ಯಾಸವನ್ನ ಮಾಡಿಕೊಂಡಷ್ಟು ವಿಶ್ರಾಂತ ಸ್ಥಿತಿಯನ್ನು ಹೊಂದುವುದು. ಮತ್ತೆ ವಿಷಯಗಳ ಬಗ್ಗೆ ಪೂರ್ವಾಗ್ರಹ, ಪ್ರಿಜುಡೈಸ್ಡ್ ಮೈಂಡ್ಸೆಟ್ ಇಲ್ಲದೆ ಗಮನ ಕೊಡೋದಕ್ಕೆ ಸಾಧ್ಯ ಆಗತ್ತೆ. ವಿಶ್ರಾಂತ ಸ್ಥಿತಿಯಿಂದಾಗಿ ನಮಗೆ ಏಕಾಗ್ರತೆ ಸಾಧಿಸೋದಕ್ಕೆ ನೆರವಾಗ್ತದೆ ಮೌನ. ಇದು ತಮ್ಮ ಬಗ್ಗೆ ತಮ್ಮಲ್ಲೇನೆ ಪ್ರಜ್ಞೆಯನ್ನುಂಟು ಮಾಡ್ಕೊಳ್ಳೋದಕ್ಕೆ, ಇಂಟ್ರಾಸ್ಪೆಕ್ಟ್ ಮಾಡ್ಕೊಳ್ಳೋದಕ್ಕೆ, ಅಂದರೆ ಆತ್ಮಾವಲೋಕನ ಮಾಡ್ಕೊಳ್ಳೋದಕ್ಕೆ ಸಹಾಯ ಮಾಡೋದು ಕೂಡ ಮೌನ. ಸೃಜನಶೀಲತೆಗೆ ಅಂದರೆ ಕ್ರಿಯೇಟಿವಿಟಿಗೆ ಅವಕಾಶ ಕೊಡುತ್ತೆ. ಮತ್ತೆ ಸಮಸ್ಯೆಗಳನ್ನ ಬಗೆಹರಿಸ್ಕೊಳ್ಳೋದಕ್ಕೆ ಸ್ಕಿಲ್ಸ್ನ ಕಂಡುಕೊಳ್ತದೆ, ಕೌಶಲ್ಯಗಳನ್ನ ಕೂಡ ಇದು ಡೆವಲಪ್ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಮಾಡೋದು ಯಾವುದು ಅಂತಂದ್ರೆ ಮೌನ. ಮನಸ್ಸು ಮೌನವಾಗುವ ಅಭ್ಯಾಸ ಮಾಡಿಕೊಳ್ಳುವುದರಿಂದ ನಮ್ಮಲ್ಲಿ ಉಂಟಾಗುವಂತಹ ಆಲೋಚನೆಗಳನ್ನ ಮತ್ತು ಭಾವನೆಗಳನ್ನ ಗಮನಿಸಿಕೊಳ್ಳಲು ಸಾಧ್ಯ ಮೌನ. ಹಾಗೆ ಭಾವನೆಗಳ ಹುಟ್ಟಿಗೆ, ನಮ್ಮಲ್ಲಿ ಯಾವುದೋ ಒಂದು ಭಾವನೆ ಹುಟ್ಟತ್ತೆ, ಅದು ಯಾತಕ್ಕೆ ಹುಟ್ಟಿತು, ಅದಕ್ಕೊಂದು ಕಾರಣ ಇರುತ್ತೆ. ಆ ಕಾರಣದ ಅಂಶಗಳನ್ನ ಗುರುತಿಸೋದ್ರಿಂದ ಅವುಗಳನ್ನ ಮ್ಯಾನೇಜ್ ಮಾಡೋದಕ್ಕೆ, ಮತ್ತೆ ಅಗತ್ಯ ಬಿತ್ತು ಅಂತಂದ್ರೆ ಕಂಟ್ರೋಲ್ ಮಾಡೋದಕ್ಕೆ ನಮ್ಮ ಎಮೋಷನಲ್ ಇಂಟೆಲಿಜೆನ್ಸ್ಗೆ ಇದು ಪೂರಕವಾಗಿ ಕೆಲಸ ಮಾಡ್ತದೆ. ಮೌನ ಪೂರಕವಾಗಿ ಕೆಲಸ ಮಾಡ್ತದೆ. ಮೌನದ ಅಭ್ಯಾಸ ಇದೆಯಲ್ಲ, ಅದು ನಮ್ಮ ಇತಿಮಿತಿಗಳನ್ನ ಅರ್ಥಕೊಳ್ಳೋದಕ್ಕೂ ಹೆಲ್ಪ್ ಮಾಡುತ್ತೆ, ಸಾಮರ್ಥ್ಯಗಳನ್ನ ತಿಳ್ಕೊಳ್ಳೋದಕ್ಕೂ ಕೂಡ ಅವಕಾಶ ಒದಗಿಸ್ತದೆ. ಈ ಮೌನ ನಮ್ಮ ಮೆದುಳಿನಲ್ಲಿ ಕಾರ್ಟಿಸಲ್ ಅನ್ನುವಂಥದ್ದು ಒಂದು ಒತ್ತಡದ ಹಾರ್ಮೋನುಗಳನ್ನ ತಗ್ಗಿಸಿದ್ರೆ ನಿದ್ರೆಗೆ ಅಗತ್ಯ ಇರುವಂತಹ ಒಂದು ಮೆಲಾಟನಿಲ್ ಅನ್ನುವ ಹಾರ್ಮೋನ್ಗಳ ಮಟ್ಟವನ್ನ ಹೆಚ್ಚಿಸತ್ತೆ. ಅಷ್ಟೇ ಅಲ್ಲದೆ ಮೆದುಳಿಗೆ ಹೊಂದಾಣಿಕೆ ಮಾಡ್ಕೊಳ್ಳೋದಕ್ಕೆ ನ್ಯೂರೋಪ್ಲಾಸ್ಟಿಸಿಟಿ ಅಂತ ಹೇಳ್ತಾರೆ. ಅಂದರೆ ನರಗಳಲ್ಲಿ ಸಲಿಲತೆ, ಅದನ್ನ ಇದು ಎನ್ಕರೇಜ್ ಮಾಡ್ತದೆ. ಹಾಗಾಗಿ ಮೌನ ಎನ್ನುವುದು ಬಹಳ ಮುಖ್ಯ. ಸರಿ, ಈಗ ಮೌನ ಏನೋ ಮುಖ್ಯ, ಸರಿ, ಮೌನವಾಗಿರುವುದು ಹೇಗೆ ಅನ್ನೋದು ಗಮನಿಸೋಣ. ಮೌನವಾಗಿರೋದು ಅಂತಂದ್ರೆ ಗಲಾಟೆ ಮಾಡದೇ ಇರೋದು ಅಥವಾ ಮಾತಾಡದೇ ಇರೋದು ಮಾತ್ರ ಅಲ್ಲ. ಮೌನ ಅಂತಂದ್ರೆ ಸುಮ್ಮನೆ ಸೈಲೆಂಟ್ ಆಗಿ ಬಾಯಿ ಮುಚ್ಕೊಂಡಿರೋದು ಖಂಡಿತ ಅಲ್ಲ. ಮನಸ್ಸು ತನ್ನ ಎಲ್ಲಾ ಚಟುವಟಿಕೆಗಳನ್ನ ರೂಢಿ ಮೇಲೆ ರೂಪಿಸ್ಕೊಂಡು ಬಂದಿರತ್ತೆ, ಅದನ್ನೇ ತನ್ನ ಸ್ವಭಾವವನ್ನಾಗಿ ಮಾಡ್ಕೊಂಬಿಟ್ಟಿರತ್ತೆ. ಹಾಗಾಗಿ ಮನಸ್ಸಿಗೆ ಕೊಂಚ ಕಾಲ ಸಂಪೂರ್ಣ ಮೌನವಾಗಿರುವುದನ್ನ ಕಲಿಸಿಕೊಡಬೇಕು. ಮೌನವಾಗಿರುವುದಕ್ಕೆ ಹೇಗೆ ಸಾಧ್ಯ ಅಂತಂದ್ರೆ ತರಬೇತಿಯನ್ನು ಕೊಡುವುದರ ಮೂಲಕ. ಮೌನವಾಗಿರುವುದೊಂದು ತರಬೇತಿಯ ಫಲ. ಮಾತಾಡಿಕೊಂಡು, ಬೇರೆಯವ್ರ ಮಾತುಗಳನ್ನ ಕೇಳಿಸ್ಕೊಂಡು, ಕೆಲಸ ಮಾಡಿಕೊಂಡು ನಾವು ಅಂದ್ರೆ ನಮ್ಮ ಮನಸ್ಸು ಮೌನವಾಗಿರಲಿಕ್ಕೆ ಸಾಧ್ಯ. ಗಮನಿಸ್ ನೋಡಿ, ಸುಮ್ಮನೆ ಇರೋದಷ್ಟೇ ಅಲ್ಲ ಮೌನ. ಮೊದಲು ಮೊದಲು ಕಡಿಮೆ ಅವಧಿ ಆದರೂ ಸರಿನೇ ಪ್ರಾರಂಭಿಸಬೇಕು. ಒಂದೆರಡು ನಿಮಿಷಗಳಿಂದ ಪ್ರಾರಂಭಿಸಿಕೊಂಡು ನಿಧಾನವಾಗಿ ಸಮಯವನ್ನು ಹೆಚ್ಚಿಸ್ತಾ ಹೆಚ್ಚಿಸ್ತಾ ಒಂದು 10-15 ನಿಮಿಷದವರೆಗೆ ನಾವು ಅದನ್ನ ಸಾಧಿಸ್ಬೋದು. ಯಾವುದಾದ್ರೊಂದು ಸಮಯವನ್ನು ನಿಗದಿಪಡಿಸ್ಕೊಂಡು ಆ ಸಮಯದಲ್ಲಿ ಮರೆಯದೆ ಮೌನದ ಅಭ್ಯಾಸವನ್ನ ಮಾಡಬೇಕು. ಬಹಳ ಮುಖ್ಯ. ಬೆಳಿಗ್ಗೆ ಧ್ಯಾನ ಅಂತ ಏನಾದರೂ ಟೈಮ್ ಇತ್ತು ಅಂತ ಇಟ್ಕೊಳ್ಳಿ, ಧ್ಯಾನ ಮಾಡೋದು ಅಂತ ಟೈಮ್ ಇತ್ತು ಅಂತ ಇಟ್ಕೊಳ್ಳಿ, ಅದಕ್ಕೊಂದು ನಿಗದಿಪಡಿಸ್ಕೊಂಡಿರ್ತೀರ ಅಂತ ಇಟ್ಕೊಳ್ಳಿ, ಅವಾಗ ಆದರೂ ಸರಿನೇ, ಅಥವಾ ರಾತ್ರಿ ಮಲ್ಕೊಳ್ಳೋ ಮುಂಚೆ ಆದ್ರೂ ಸರಿನೇ, ಅಥವಾ ರಾತ್ರಿ ಮಲಗುವ ಮುನ್ನ ಮೌನದ ಅಭ್ಯಾಸ ಎಲ್ಲಾನು ಮಾಡ್ತು ಅಂತಂದ್ರೆ ದಿನ ಎಲ್ಲ ಹೇಗಾಯ್ತು, ಏನು ಮಾಡಬೇಕು, ನಾಳೆ ಏನು ಮಾಡಬೇಕು, ಆಲೋಚನೆಗಳು ಏನು ಬರ್ತಾ ಇರ್ತವೆ, ಯೋಜನೆಗಳೇನು ಆಗೋದು, ಹಾಕ್ಕೊಳ್ಳೋದು, ಇವೆಲ್ಲ ಯೋಚನೆ ಮಾಡೋದಲ್ಲ. ಇದು ಯಾವುದೂ ಇಲ್ಲದೆ, ಯಾವ ಆಲೋಚನೆಗಳು, ಯಾವ ಯೋಜನೆಗಳು, ಯಾವ ನೆನಪುಗಳು, ಕನವರಿಕೆಗಳು, ಕನಸುಗಳು ಏನೂ ಇಲ್ಲದೆ ನಿರಾಳವಾಗಿರುವಂತಹ ಮೌನವನ್ನ ಸಾಧಿಸೋದು. ಮೊದಲು ಮೊದಲು ಯಾವುದೂ ನಮ್ಮ ಗಮನ ಸೆಳೆದೇ ಇರುವಂತಹ ಅಥವಾ ಚಂಚಲತೆಗೆ ಆಸ್ಪದ ಆಗದೇ ಇರುವಂತಹ ಜಾಗನ ಆಯ್ಕೊಳ್ಬೇಕು. ಆಮೇಲೆ ಮೌನದ ರೂಢಿ ಆದ್ಮೇಲೆ ನೀವು ಸಂತೆನಲ್ಲಿ ಕೂಡ ಮೌನವಾಗಿರಬಹುದು. ಮೌನದ ಅಭ್ಯಾಸ ಧ್ಯಾನ ಅಲ್ಲ.
ಸೈಲೆಂಟ್ ಆಗಿರೋದು ಮತ್ತೆ ಮೆಡಿಟೇಷನ್ ಎರಡೂ ಒಂದೇ ಅಲ್ಲ. ಆದರೆ ಧ್ಯಾನದಲ್ಲಿಯೂ ಕೂಡ ನೀವು ಮೌನವಾಗಿ ಇರಲಿಕ್ಕೆ ಸಾಧ್ಯ. ಮೌನವಾಗಿರೋ ಅಭ್ಯಾಸ ಅಂತಂದ್ರೆ ಸಂಗೀತ ಕೇಳ್ಕೊಂಡು ಆರಾಮವಾಗಿರೋದಲ್ಲ, ಸುಮ್ಮನೆ ಇರೋದು. ಸಂಗೀತನೂ ಬೇಡ, ಯಾವುದೂ ಇಲ್ಲ, ಯಾವುದೇ ಪೂರ್ವ ನಿರ್ಧಾರಗಳು ಇಲ್ಲದೆ, ಲೆಕ್ಕಾಚಾರಗಳಿಲ್ಲದೆ, ಒಳ್ಳೇದು ಕೆಟ್ಟದು, ದೇವರು ದಿಂಡ್ರು, ಮುಕ್ತಿ ನರಕ ಸ್ವರ್ಗ ಯಾವುದೂ ಆಲೋಚನೆಗಳಿಲ್ಲದೆ ಸುಖ ಸುಮ್ಮನೆ ಕೂತ್ಕೊಳ್ಳೋದು. ಶಬ್ದಗಳು, ಮಾತುಗಳು, ಯಾವುದೇ ಸದ್ದುಗಳು ಕೇಳಿಸ್ತಾ ಇದ್ರು ಅದಕ್ಕೆ ರಿಯಾಕ್ಟ್ ಆಗದೆ ಸುಮ್ಮನೆ ಕೂತ್ಕೊಳ್ಳೋದು, ಸುಮ್ಮನೆ ಇರೋದು. ಇಂತಹ ಮೌನ ನಮಗೆ ಅಭ್ಯಾಸ ಆಗಬೇಕು. ಮನಸ್ಸಿನಲ್ಲಿ ಒಂದರಿಂದ ಒಂದು ಆಲೋಚನೆಗಳು ಬರ್ತಿದ್ರೂ ಅದನ್ನು ಬರ್ದೇ ಇರೋಂಗೆ, ಅದಕ್ಕೆ ಅದನ್ನು ಹಿಂದಕ್ಕೆ ಕಟ್ಟೋಂಗೆ ಏನು ಮಾಡೋದು ಬೇಡ. ಬರೋದೆಲ್ಲ ಬರಲಿ, ಅವುಗಳನ್ನ ಜಜ್ಮೆಂಟಲ್ ಆಗಿ ನೋಡೋದು ಬೇಡ. ಸುಮ್ಮನೆ ನೋಡ್ತಾ ಇರೋದು, ಸುಮ್ಮನೆ ವಿಟ್ನೆಸ್ ಮಾಡೋ ಹಾಗೆ, ಎಲ್ಲವನ್ನ ಸಾಕ್ಷೀಕರಿಸೋಂಗೆ, ಬರೋ ಆಲೋಚನೆಗಳನ್ನೆಲ್ಲ ಸುಮ್ಮನೆ ಬರಲಿ ಅಂತ ಬಿಡೋದು. ಹಾಗಾಗಿ ಹಾಗೆ ಅವಾಗ ಯಾರು ಫೋನ್ ಬಂದು ಮಾತಾಡ್ಸಿದ್ರೆ, ಅಯ್ಯೋ ಯಾರು ಬಂದು ಮಾತಾಡಿಸ್ಬಿಟ್ರೆ ಅಥವಾ ಫೋನ್ ಸದ್ದು ಮಾಡಿದ್ರೆ ಅಯ್ಯೋ ಮೌನ ಭಂಗ ಆಯಿತು ಅಂತ ಅಂದ್ಕೊಳ್ಳೋಷ್ಟೇನಿಲ್ಲ. ಮೌನ ಒಂದು ವ್ರತ ಅಲ್ಲ, ಅದನ್ನ ಮುಕ್ತವಾಗಿ ಮಾಡುವಂತಹ ಅಭ್ಯಾಸ. ಸುಮ್ಮನೆ ಇದ್ರಾಯ್ತು. ಆಮೇಲೆ ಉಸಿರಾಟನೂ ಅಷ್ಟೇ, ಸರಾಗವಾಗಿರ್ಬೇಕು, ಮಾಮೂಲಿ ಹೇಗಿರುತ್ತೋ ಹಾಗಿರಬೇಕು. ಉಸಿರು ಎಳ್ಕೊಳ್ಬೇಕಾದ್ರೆ ಬಿಡಬೇಕಾದ್ರೆ ಗಮನ ಕೊಡೋಷ್ಟೇನು ಇಲ್ಲ. ಇದು ಪ್ರಾಣಾಯಾಮನೋ ಅಥವಾ ಉಸಿರಾಟದ ಅಭ್ಯಾಸನೋ, ಬ್ರೀತಿಂಗ್ ಎಕ್ಸಸೈಸ್ ಏನೂ ಅಲ್ಲ. ಉಸಿರು ಅದ್ರ ಪಾಡಿಗೆ ಅದು ಆಡ್ಕೊಂಡಿರ್ಲಿ, ಸುಮ್ಮನೆ ನಿರಾಳವಾಗಿ ಮೌನವಾಗಿರೋದು. ಮೌನದಿಂದ ಇರುವುದನ್ನ ಅಭ್ಯಾಸ ಮಾಡಿಕೊಂಡಷ್ಟು ನಾವು ನಿರಾಳವಾಗುತ್ತೇವೆ, ಬಯಲಾಗಿರುತ್ತೇವೆ, ಕ್ಷಮಿಸುತ್ತೇವೆ, ಕ್ಷಮಿಸಿಕೊಳ್ಳುತ್ತೇವೆ, ಕರುಣೆಯಿಂದ ಇರಲಿಕ್ಕೆ ಸಾಧ್ಯವಾಗ್ತದೆ. ಖಿನ್ನತೆ, ಡಿಪ್ರೆಷನ್, ಸ್ಟ್ರೆಸ್, ಒತ್ತಡಗಳು, ಆಂಗ್ಸೈಟಿ, ಆತಂಕಗಳು, ಇವುಗಳಿಂದ ನಾವು ಮುಕ್ತವಾಗುತ್ತೇವೆ. ಯಾರಿಗೆ ಮೌನದಿಂದ ಇರಲು ಸಾಧ್ಯ ಇಲ್ಲವೋ, ರೂಢಿ ಇರುವುದಿಲ್ಲವೋ, ಅವರು ಮೌನವನ್ನು ಸಹಿಸಲಾರದಂತೆ ಒದ್ದಾಡ್ತಾ ಇರ್ತಾರೆ. ಅವರು ಅದರಿಂದ ಪಲಾಯನ, ಈಗ ಒಂದೇ ಸಮಯ ನಿರಂತರವಾಗಿ ಬರ್ತಾ ಇರುವಂತಹ ಆಲೋಚನೆಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ಮ್ಯೂಸಿಕ್ಗೆ ಹೋಗ್ತಾರೆ, ಡಾನ್ಸ್ಗೆ ಹೋಗ್ತಾರೆ, ಮೊಬೈಲ್ ನೋಡ್ತಾರೆ, ಏನೋ ಒಂದು ಮಾಡ್ಕೊಳ್ತಾ ಹೋಗ್ತಾರೆ. ಏನಕ್ಕೆ ಅಂದರೆ ಅವರಿಗೆ ಮೌನವಾಗಿ ಇರಲು ಬರುವುದಿಲ್ಲ. ನಿದ್ರೆಯಲ್ಲಿಯೂ ಕೂಡ ಅವರು ಮೌನವಾಗಿರುವುದಿಲ್ಲ, ಯಾವಾಗಲೂ ಮೌನವಾಗಿರುವುದಿಲ್ಲ. ಮೌನವಾಗಿರುವುದು ಮಾನಸಿಕ ಆರೋಗ್ಯಕ್ಕೆ ಬಹಳ ಮುಖ್ಯವಾದದ್ದು. ಮೌನವಾಗಿರುವುದನ್ನು ಕಲಿಯೋಣ.
ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವೂ ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.